ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತು ಮುರುಕು ಮಾಡೋಣ. ಮಕ್ಳುಗಳ ಹಳೇ ಕಾಲದ ಮುರುಕಿದ್ದು ಅಂದರೆ ಮಾಡ್ತಿದ್ರಲ್ಲ ಅವಾಗೆಲ್ಲ ಐದು ರೂಪಾಯಿ, ಮೂರು ರೂಪಾಯಿ, ಎರಡು ರೂಪಾಯಿ ಕೊಟ್ಟು ತೊಗೊತಿದ್ವಿ ಮುರುಕಿದು. ಬನ್ನಿ ಇವತ್ತು ಮನೇಲೇ ಮಾಡೋಣ, ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಜೊತೆಗೆ ಮ ಅದ್ರ ಜೊತೆಗೆ ಕಡಲೆ ಹಿಟ್ಟು ತೊಗೋತಾ ಇದ್ದೀನಿ ನಾನು. ಒಂದು ಕಪ್ಪು ಅಕ್ಕಿ ಹಸಿಟ್ಟು, ಎರಡು ಕಪ್ಪು ಕಡಲೆ ಹಿಟ್ಟು ತೊಗೊತಾ ಇದ್ದೀನಿ ನಾನಿಲ್ಲಿ. ಮತ್ತು ರುಚಿಗೆ ಉಪ್ಪು, ಮೆಣಸಿನ್ಕಾಯಿ ಪುಡಿ, ಸ್ವಲ್ಪ ಬೇಕು ಅಂದರೆ ಒಂಚೂರು ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ, ಲೈಟಾಗಿ ಸೋಡಾ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನೀರಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ, ಎಣ್ಣೆಯ ಅವಶ್ಯಕತೆ ಇಲ್ಲ, ನೀರಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಮೇಯ್ನು ನಾಲ್ಕು ಇಂಗ್ರೀಡಿಯೆಂಟ್ಸ್ ಸಾಕು, ಇನ್ನೇನು ಬೇಡ. ಬೇಕು ಅನ್ನೋರು ಬೇಕಾದರೆ ಇದಕ್ಕೆ ಎಳ್ಳು, ಜೀರಿಗೆ ಹಾಕ್ಕೊಬೋದು ಬೇಕು ಅಂದರೆ. ನಾನು ಇಲ್ಲೇನೂ ಹಾಕ್ತಿಲ್ಲ, ಮಕ್ಳುಗೆಲ್ಲ ಇಷ್ಟಪಡಲ್ಲ ಅಲ್ವಾ ಜೀರಿಗೆ ಅವೆಲ್ಲ, ಅದಕ್ಕೋಸ್ಕರ ಹಂಗೆ ತೋರಿಸ್ಕೊಡೋಣ ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಮನೇಲಿ ಏನು ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅದೇ ಇಂಗ್ರೀಡಿಯೆಂಟ್ಸ್ ಅಷ್ಟೇ ಹಾಕ್ತಾಯಿರೋದು ನಾನು. ಅಜ್ವಾನ ಅವೆಲ್ಲ ಹಾಕ್ಬೋದು, ಬಟ್ ಬೇಡ ಅಂತ ನಾನು ಅಷ್ಟರಲ್ಲೇ ಹಾಕಿ ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ನೋಡಿ ಹಂಗೆ ಬಿಟ್ಕೊಬೋದು, ನೀವೇನು ಕವರಲ್ಲಿ ಹಾಕ್ಕೊಂಡು ಎತ್ತಿ ಹಾಕಬೇಕು ಅನ್ನೋದೇನಿಲ್ಲ, ಹಂಗೆ ಎಣ್ಣೆ ಒಳಗಡೆನೆ ಬಿಟ್ಕೊಂಡು ಮಾಡ್ಕೊಬೋದು. ನೋಡಿ ಈಗ ಬೀತಿದೆ ಇಲ್ಲಿ ಯಾವ ಥರ ಮುರುಕು ರೆಡಿಯಾಗಿದೆ ಅಂತ. ಯಾರೆಲ್ಲ ನೋಡ್ತಾ ಇದ್ದೀರಾ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಯಾವ ಥರ ಮುರುಕು ಬಂದಿದೆ ಅಂತ. ನೀವು ಮನೇಲಿ ಮನೆ ಮನೇಲಿ ಒಂದು ಸತಿ ಟ್ರೈ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.